ರಸ್ತೆಯಲ್ಲಿ ಕಸ ಎಸೆದ ಸಾರ್ವಜನಿಕರ ಮನೆ ಮುಂದೆಯೇ ಕಸ ಡಂಪ್. ಹೊಸಕೋಟೆ ನಗರಸಭೆ ಅಧಿಕಾರಿಗಳಿಂದ ಮೆಗಾ ಕಾರ್ಯಾಚರಣೆ. ರಸ್ತೆ ಬದಿ ಕಸ ಹಾಕದಂತೆ ಜಾಗೃತಿ ಮೂಡಿಸಿದ್ರು ಜನರಿಂದ don't care. ರಸ್ತೆ ಬದಿಯಲ್ಲಿ ಕಸ ಎಸೆದವರಿಗೆ ಬಿಸಿ ಮುಟ್ಟಿಸಿದ ನಗರಸಭೆ. ಹೊಸಕೋಟೆ ನಗರದ ವಿವಿಧೆಡೆ ಕಸ ಎಸೆಯುವವರಿಗೆ ಶಾಕ್. ಕಸ ಎಸೆಯುವವರ ಬೈಕ್ ನಂಬರ್ ಸಮೇತ ಪೊಲೀಸ್ ಠಾಣೆಗೆ ದೂರು. ಪೊಲೀಸ್ ಠಾಣೆಗೆ ದೂರು ನೀಡಿ ಕೇಸ್ ದಾಖಲಿಸಿದ ಕಮಿಷನರ್. ಕಳೆದೊಂದು ತಿಂಗಳಿನಿಂದ ಕಸ ಎಸೆಯದೆ ಕಸದ ಗಾಡಿಗೆ ಹಾಕುವಂತೆ ಜಾಗೃತಿ ಮೂಡಿಸಿದ್ದ ಅಧಿಕಾರಿಗಳು. ಎಷ್ಟೇ ಜಾಗೃತಿ ಮೂಡಿಸಿದ್ರೂ ಕೇಳದ ಹಿನ್ನೆಲೆ ಇದೀಗ ಕ್ರಮಕ್ಕೆ ಮುಂದಾದ ನಗರಸಭೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರದಲ್ಲಿ ಘಟನೆ.
ನಿಮ್ಮ ನಂಬರ್ ನಾನು ತಗೋತೀನಿ ಮೇಡಮ್. ನನ್ನ ಮನೆಯಲ್ಲಿ ಗಾಡಿ ಬಂದ್ರೆ ಫೋನ್ ಮಾಡ್ತೀನಿ ಮೇಡಮ್.
ಯಾವ ಏರಿಯಾ?
ಅದನ್ನೇ ಹೇಳ್ತೇನೆ ನಾನು.
ಜಾಸ್ತಿ ಮಾತಾಡ್ಬೇಡಿ. ಯಾವ ಏರಿಯಾ? ಯಾವ ಏರಿಯಾ?
ನಿಮಿಷ ಕೇಳಿ.
ನೀವು ಫಸ್ಟೇ ಅದೊಂದು ಮಾತು ಹೇಳ್ಬೇಕು ಸರ್ ನೀವು.
ಯಾವ ಏರಿಯಾ ನೀವು ಹೇಳ್ರಿ. ನಿಸರ್ಗ ಲೇಔಟ್. ನೋಡಿ, ನಂಬರ್ ತಗೊಳ್ರಿ. ಗಾಡಿ ನಂಬರ್ ತಗೊಳ್ರಿ. ಗಾಡಿ ನಂಬರ್ ತಗೊಳ್ರಿ.
ಅಲ್ಲ, ನಾನು ಒಳ್ಳೆ ನೋಡಿ ಇವ್ರು
ಗಾಡಿ
ತುಂಬ್ಸಕ ಇಲ್ಲ, ತುಂಬಿಸ್ಕೊ. ಎಲ್ಲಕ್ಕ ಇರೋದು ಮನೆ? ಎಲ್ಲೆಲ್ಲೆಲ್ಲೋ ಐತೆ.
डन, उधर डन। ओपन करो कवर। उधर डाल कचरा, डाल रहा उधर कचरा। हाँ, परवाह नहीं, डालो। हमारा लेबर वो लेके जाने के पास वो गलीज नहीं है। तुमको गलीज है, हमारा लेबर को गलीज नहीं है। डालो उधर, डाल, सभी डालना उधर। नेक्स्ट टाइम डालता है, फाइन डालता, देखो।
ಪರವಾಗಿಲ್ಲ ಅಂದ್ರೆ ಹಾಕ್ಬೇಡಿ ಸರ್, ಅದನ್ನ ನಾನು ಹೇಳ್ತಾ ಇರೋದು. ಎಲ್ಲಾರನ್ನು ಹಿಡಿತಾ ಇದೀನಲ್ಲ ಇವಾಗ, ಅದೇ ಕೆಲ್ಸ ಕಾವಲ್ ಕಾಯ್ತಾ ಇದೀನಲ್ಲ. ಹಾಕ್ಬೇಡಿ. ಇದು ತಗೊಂಡು ಏನಕ್ಕೆ ಬಂದ್ರಿ ಇಲ್ಲಿವರೆಗೂ? ಹಾಕಿದ್ರ ಅಂದ್ರೆ ನಾನು ಇದ್ದಿದ್ದಕ್ಕೆ ಹಾಕಿಲ್ಲ ನೀವು. ನಾನು ಇಲ್ಲ ಅಂದ್ರೆ
ನಮ್ಗೆ ಗೊತ್ತಾಯ್ತು.